ನಿಮ್ದು ಯಾಕೆ ಎತ್ತದೆ ಅಂದರೆ ಅವ್ನು ತುಂಬ ಸ್ಟ್ರೇಟ್ ಥಿಂಕಿಂಗ್ ಮಾಡ್ತಿದ್ದ. ಮಾನಸಿಕ ಕುಗ್ಗೋದಿಲ್ಲ ಅಂದರೆ ಈ ಫೋಟೋ ತೆಗಿತಿದ್ದ, ಅಥವಾ ಎಂಟರ್ಟೈನ್ಮೆಂಟ್ ಅಂದರೆ ಇವ್ರ ಫೋಟೋ ತೆಗಿತಿದ್ದ. ಅದೇ ಲಾಜಿಕ್ ಮೇಲೇ ಸ್ಟ್ರಾಟಜಿ ಪ್ಲ್ಯಾನ್ ಮಾಡೋದು ಅಂದರೆ ನಿಮ್ಮದೇ ಎತ್ತುತ್ತಾನೆ ಅಂತ ಫಸ್ಟ್ ಎತ್ತಿದ್ದು.
ನಾನು ನೋಡಿದೆ.
ಏನು? ಹಾಂ, ಅವ್ರು ಎತ್ತದ್ ನೋಡಿದ್ರು.
ಜಸ್ಟ್ ಹಿಂಗೆ ಎತ್ಕೊಂಡ್ರು, ನೋಡಿದೆ, ನನ್ನೂ ನೋಡಿದ್ರು. ಹೇಳಿದರೆ ಅದರಲ್ಲಿ ಇನ್ನೆಲ್ಲಿ ಸಿನಿಮಾ ಒಂದು ಸಲ ಕ್ಲ್ಯಾಪ್ ಹೊಡೆದೆ.
ಫಸ್ಟ್ ಆಫ್ ಆಲ್ ನಿಮಗೆ ಕೇಳಲೇ ಇಲ್ಲ, ನಾನು ಉತ್ತರ ಕೊಡ್ತಾ ಇದ್ದಿದ್ದು. You interrupted. ನನ್ನ ಕತೆ ಜೊತೆ ನಿಮ್ಮ ಕತೆನ ಸೇರಿಸ್ಕೊಂಡು ಹೇಳಿದ್ರಿ. ಇದು ಪ್ರಾಬ್ಲಮ್ ಇರೋದು, ಇದು ಪ್ರಾಬ್ಲಮ್ ಇರೋದು. ನೀವು ಚಪ್ಪಾಳೆ ಹೊಡೆದ್ರಾ, ನೀವು ನಾನು ನಿಮ್ಮನ್ನು ನೋಡಿದ್ನ ಅನ್ನೋದು ಇರಲಿಲ್ಲ. And you say you are ನಿಮ್ಮ ನರೇಷನ್ ಕೊಡ್ತೀರಾ, ಎಲ್ಲರಿಗೂ ನಿಮ್ಮ ನರೇಷನ್ ಕೊಡ್ತೀರಾ. ಇದಕ್ಕೆ ಅನ್ಸೋದು ನಾನು ನಾನು ಅಂತಾರೆ ಮಂಜು, ಇದಕ್ಕೆ ಅನ್ಸೋದು.
ಅದು ಹಂಗೆಲ್ಲ ನಮ್ಮ ಸ್ಟೋರಿ ಆಗಿದೆ.
ನಿಮ್ದನ್ನ ಫ್ರಂಟ್ ಲೈನಲ್ಲಿ ಇಟ್ಕೋತೀರಾ. This I have seen. ನಾನು ಹೇಳ್ತಾ ಇದ್ದೀನಲ್ಲ, ಟೇಕ್ ಆಫ್ ಅಂತೂ ಆಗಿದೆ, ಇಳಿಯಲ್ಲ ಕೆಳಗೆ ನಾನು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.